ಸಂಖ್ಯಾ ಪದ್ಧತಿಯ ವಿಧಗಳು. ಸ್ವಾಭಾವಿಕ ಸಂಖ್ಯೆಗಳು, ನ್ಯಾಚುರಲ್ ನಂಬರ್. ಸ್ವಾಭಾವಿಕ ಸಂಖ್ಯೆಗಳನ್ನು ಎನ್ ಅಕ್ಷರದಿಂದ ಸೂಚಿಸುತ್ತೇವೆ. ಇವುಗಳಿಗೆ ಉದಾಹರಣೆಗಳು n is equal to 1, 2, 3, 4, 5.
ಪೂರ್ಣ ಸಂಖ್ಯೆಗಳು, ಹೋಲ್ ನಂಬರ್. ಪೂರ್ಣ ಸಂಖ್ಯೆಗಳೆಂದರೆ ಸ್ವಾಭಾವಿಕ ಸಂಖ್ಯೆಗಳಂತೆ ಸೊನ್ನೆ ಕೂಡ ಇರುತ್ತದೆ. ಇವುಗಳನ್ನು ಡಬ್ಲ್ಯೂ ಅಕ್ಷರಗಳಿಂದ ಸೂಚಿಸಲಾಗುತ್ತದೆ. ಉದಾಹರಣೆಗೆ W equal to 0, 1, 2, 3, 4, 5.
ಪೂರ್ಣಾಂಕಗಳು. ಪೂರ್ಣಾಂಕಗಳು ಸೊನ್ನೆಯಿಂದ ಧನ ಸಂಖ್ಯೆಗಳು ಮತ್ತು ಋಣ ಸಂಖ್ಯೆಗಳೊಂದಿಗೆ ಹೊಂದಿರುತ್ತದೆ. ಪೂರ್ಣಾಂಕಗಳು ಐ ಅಕ್ಷರದಿಂದ ಸೂಚಿಸುತ್ತೇವೆ. Example -5, -4, -3, -2, -1, 0, 1, 2, 3, 4.
ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್. ಭಾಗಲಬ್ಧ ಸಂಖ್ಯೆಗಳು ಪಿ ಮತ್ತು ಕ್ಯೂ ರೂಪದಲ್ಲಿರುತ್ತವೆ ಮತ್ತು ಕ್ಯೂ ಸೊನ್ನೆಗಳಿಗೆ ಸಮವಾಗುವುದಿಲ್ಲ. ಆರು ಅಕ್ಷರದಿಂದ ಸೂಚಿಸುತ್ತದೆ. ಉದಾಹರಣೆಗೆ 6 is equal to 2 by 3, 5 by 6, 8 by 7, 2 by 3.
ಅಭಾಗಲಬ್ಧ ಸಂಖ್ಯೆ. ಯಾವುದೇ ಸಂಖ್ಯೆಯಿಂದ ಪೂರ್ಣವಾಗಿ ಭಾಗಿಸಲು ಬರದಿರುವ ಸಂಖ್ಯೆಗೆ ಅಭಾಗಲಬ್ಧ ಸಂಖ್ಯೆ ಎನ್ನುವರು. ಉದಾಹರಣೆ: ಎರಡರ ವರ್ಗಮೂಲ, ಮೂರರ ವರ್ಗಮೂಲ, ನಾಲ್ಕರ ವರ್ಗಮೂಲ, ಆರರ ವರ್ಗಮೂಲ, ಏಳರ.
ಅವಿಭಾಜ್ಯ ಸಂಖ್ಯೆಗಳು. ಅವಿಭಾಜ್ಯ ಸಂಖ್ಯೆಗಳು ಸಂಖ್ಯೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುತ್ತದೆ. ಉದಾಹರಣೆಗೆ 1, 2, 3, 5, 7.